ವೀಕ್ಷಕರೇ ನಮಸ್ಕಾರ. ನಾಗನ ಆರಾಧನೆ. ನಾಗನ ಆರಾಧನೆಗೆ ಪ್ರಸಿದ್ಧಿಯನ್ನು ಪಡೆದಿರುವ ದಕ್ಷಿಣ ಕನ್ನಡ ಜಿಲ್ಲೆಯ kukke subramanya ಕ್ಷೇತ್ರವು ಭಾರತದ ಪುಣ್ಯಕ್ಷೇತ್ರಗಳಲ್ಲಿ ಒಂದು. ಪ್ರತಿ ವರ್ಷ Champa Shasti ಯಂದು ಕ್ಷೇತ್ರದ ಆರಾಧ್ಯ ಮೂರ್ತಿಯಾದ ಸುಬ್ರಹ್ಮಣ್ಯ ಸ್ವಾಮಿಗೆ ರಥೋತ್ಸವವು ನಡೆಯುತ್ತದೆ. ಆದರೆ ಇಲ್ಲಿನ ರಥೋತ್ಸವ ಮತ್ತು ರಥ ಎರಡೂ ರಾಜ್ಯದ ಇತರ ಕ್ಷೇತ್ರಗಳಲ್ಲಿರುವ ರಥಗಳಿಗಿಂತ ಭಿನ್ನ. ಯಾಕಂದ್ರೆ ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳಲ್ಲಿ ಎಳೆಯಲಾಗುವ ರಥವನ್ನು ಹಗ್ಗದಿಂದ ಕಟ್ಟಿ ತಯಾರು ಮಾಡಿದರೆ ಸುಬ್ರಹ್ಮಣ್ಯದ ರಥವನ್ನು ಕೇವಲ ಬಿದಿರು ಹಾಗೂ ನಾಗರ ಬೆತ್ತ ಬಳಸಿ ಸಿದ್ಧಗೊಳಿಸಲಾಗ್ತದೆ. ಧಾರ್ಮಿಕ ವಿಧಿವಿಧಾನಗಳಿಂದ ಸುಬ್ರಹ್ಮಣ್ಯದ ರಥವನ್ನು ತಯಾರಿಸಲಾಗ್ತದೆ. ಸಂಪ್ರದಾಯದಂತೆ ಇಲ್ಲಿನ ರಥವನ್ನು ಕ್ಷೇತ್ರದ ಮೂಲ ನಿವಾಸಿಗಳಾದ ಮಲೆಕುಡಿಯ ಜನಾಂಗದವರು ತಯಾರಿಸುತ್ತಾರೆ. ಸುಬ್ರಹ್ಮಣ್ಯದಲ್ಲಿ ಆರಾಧಿಸಿಕೊಂಡು ಬರುತ್ತಿರುವ ಕುಕ್ಕೆಯ ಸುಬ್ರಹ್ಮಣ್ಯ ಸ್ವಾಮಿ ಇದೇ ಮಲೆಕುಡಿಯರಿಗೆ ಕಾಡಿನಲ್ಲಿ ಸಿಕ್ಕಿದ್ದು ಎಂಬ ಹಿನ್ನೆಲೆ ಇದೆ. ಈ ಕಾರಣಕ್ಕಾಗಿ ಬಹಳ ಹಿಂದಿನಿಂದಲೂ ಮಲೆಕುಡಿಯ ಜನಾಂಗಕ್ಕೆ ಕ್ಷೇತ್ರದ ಎಲ್ಲಾ ಧಾರ್ಮಿಕ ವಿಧಿವಿಧಾನಗಳಲ್ಲಿ ಪಾಲ್ಗೊಳ್ಳುವ ಅವಕಾಶವಿದೆ. ಅಂದಿನಿಂದ ಇಂದಿನವರೆಗೂ ಈ ಸಂಪ್ರದಾಯವನ್ನು ಹಾಗೇ ಪಾಲಿಸಿಕೊಂಡು ಬರಲಾಗಿದೆ. ಪೌರ್ಣಮಿಯ ದಿನ ರಥ ಕಟ್ಟಲು ಮುಹೂರ್ತ ಮಾಡಿ ವೀಳ್ಯವನ್ನು ಪಡೆದು ದೇವರ ಪ್ರಸಾದ, ಅಕ್ಕಿ ಸಾಮಗ್ರಿಗಳೊಂದಿಗೆ ಮಲೆಕುಡಿಯರ ಒಂದು ಗುಂಪು ದಟ್ಟ ಕಾಡಿನೊಳಗೆ ಪ್ರವೇಶಿಸುತ್ತದೆ. 4-5 ದಿನಗಳನ್ನ ಕಾಡಿನಲ್ಲೇ ಕಳೆದು ರಥ ನಿರ್ಮಾಣಕ್ಕೆ ಬೇಕಾದ ಬಿದಿರಿನ ಬೆತ್ತ ತಯಾರಿಸಿ ಹಿರಿಯರ ಮಾರ್ಗದರ್ಶನದಂತೆ Brahma Ratha ಕಟ್ಟುವ ಕೆಲಸದಲ್ಲಿ ತೊಡಗುತ್ತಾರೆ. ಯಾವುದೇ ಹಗ್ಗವನ್ನು ಬಳಸದೆ, ಗಂಟುಗಳನ್ನು ಬಿಗಿಯದೆ ಕೇವಲ ಬಿದಿರು ಮತ್ತು ಮರದ ಹಲಗೆ ಹಾಗೂ ಬೆತ್ತವನ್ನು ಕೌಶಲಭರಿತವಾಗಿ ಬಳಸಿ ಮಲೆಕುಡಿಯರ ಕೈಚಳಕದಲ್ಲಿ ಬೆತ್ತದ ಸುಂದರ ತೇರು ಸಿದ್ಧವಾಗ್ತದೆ. ಭಾರೀ ಗಾತ್ರದ ಬೆತ್ತವನ್ನು 8 ಆಕಾರದಲ್ಲಿ ರಥದ ಮೇಲ್ಭಾಗಕ್ಕೆ ಬಿಗಿದು ರಥದ ಅಟ್ಟೆಯನ್ನು ಬಿದಿರು ಹಾಗೂ ಬೆತ್ತಗಳಿಂದ ರಚಿಸುತ್ತಾರೆ. ಇಲ್ಲಿ ಯಾವುದೇ ಗಂಟುಗಳನ್ನ ಹಾಕಲಾಗುವುದಿಲ್ಲ. ಬೆತ್ತವನ್ನು ಹೂವಿನಂತೆ ಪೋಣಿಸಿ ರಥವನ್ನು ಗಟ್ಟಿ ಮಾಡಲಾಗ್ತದೆ. ರಥವನ್ನು ಎಳೆಯಲು ಬೆತ್ತದ ಹಗ್ಗವನ್ನೇ ಬಳಸಲಾಗ್ತದೆ. ಮಕ್ಕಳು, ಯುವಕರು, ವೃದ್ಧರೆನ್ನದೇ ತೇರಿನ ನಿರ್ಮಾಣದಲ್ಲಿ ಮಲೆಕುಡಿಯ ಜನಾಂಗದ ಎಲ್ಲರೂ ಬಹಳ ಭಯ ಹಾಗೂ ಭಕ್ತಿಯಿಂದ ಪಾಲ್ಗೊಳ್ಳುತ್ತಾರೆ. ಹೀಗೆ ಮಲೆಕುಡಿಯ ಜನಾಂಗದವರಿಂದ ತಯಾರಾದ ಬ್ರಹ್ಮರಥದಲ್ಲಿ ಸುಬ್ರಹ್ಮಣ್ಯ ದೇವರ ಭವ್ಯ ರಥೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗ್ತದೆ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಡೆಯುವ Champa Shasti ಮಹೋತ್ಸವವನ್ನು ಕಣ್ತುಂಬಿಕೊಳ್ಳಲು ದೇಶದ ಅನೇಕ ಕಡೆಗಳಿಂದ ಭಕ್ತ ಸಾಗರವೇ ಕ್ಷೇತ್ರಕ್ಕೆ ಹರಿದು ಬರುತ್ತವೆ. ರಥೋತ್ಸವ ಬಳಿಕ ರಥದಲ್ಲಿ ಉಪಯೋಗಿಸುವ ಬಿದಿರಿನ ತುಂಡುಗಳನ್ನು ಭಕ್ತರು ಮನೆಗೆ ಪ್ರಸಾದದಂತೆ ಒಯ್ಯುತ್ತಾರೆ. ಈ ತುಂಡನ್ನು ಮನೆಯಲ್ಲಿ ಇಡುವುದರಿಂದ ನಾಗಬಾಧೆ ಕಾಡುವುದಿಲ್ಲ ಎಂಬ ನಂಬಿಕೆ ಭಕ್ತರದ್ದು. ಹಲವು ಆಧುನಿಕ ಪರಿಕರಗಳು, ದಾರಗಳು ಇಂದು ಮಾರುಕಟ್ಟೆಯಲ್ಲಿ ಲಭ್ಯವಿದ್ರೂ ಸುಬ್ರಹ್ಮಣ್ಯದ ರಥ ಮಾತ್ರ ಇಂದಿಗೂ ಬಿದಿರಿನಿಂದಲೇ ಹೆಣೆಯಲ್ಪಡುತ್ತದೆ. ಆ ಮೂಲಕ ಪರಂಪರೆಯಿಂದ ನಡೆದು ಬಂದ ಸಂಪ್ರದಾಯವನ್ನು ಇಂದಿಗೂ ಉಳಿಸುವ ಕಾರ್ಯವಾಗ್ತಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.